ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಈ ಒಂದು 7ನೇ ವೇತನ ಆಯೋಗ ಬಗ್ಗೆ ವಿಡಿಯೋ ಇದೆ, ಬಹಳನೇ ಇಂಪಾರ್ಟೆಂಟ್. ಇದರಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಪಿಂಚಣಿದಾರರ ಮೂಲ ವೇತನ ನಿಗದಿಪಡಿಸುವುದು ಹೇಗೆ ಅಂತ. ಸೊ ಒಂದು ಸ್ಮಾಲ್ ಲೆಕ್ಕಾಚಾರವನ್ನು ಮಾಡಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಆಮೇಲೆ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕಾಚಾರ ಮಾಡುವ ವಿಧಾನ ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ನಮ್ಮ ವಿಡಿಯೋ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಒಂದು ವೇಳೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. So let's start the video.
So ಆತ್ಮೀಯ ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, 7ನೇ ವೇತನ ಆಯೋಗದ ಪ್ರಕಾರ ಪಿಂಚಣಿದಾರರ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನದ ಬಗ್ಗೆ ನಾವು ಲೆಕ್ಕಾಚಾರವನ್ನು ಮಾಡ್ತಾ ಇದ್ದೀವಿ. ಸರ್ಕಾರದ ಆದೇಶದಲ್ಲಿ ಇರುವಂತೆ 1/7/2022ರ ಪ್ರಕಾರ ನಮ್ಮ ಬೇಸಿಕ್ ಸ್ಯಾಲರಿ, 1/7/2022ರ ಪ್ರಕಾರ 31% DA, 1/7/2022ರ ಪ್ರಕಾರ 27.5% ಫಿಟ್ಮೆಂಟ್. ಈ ಮೂರನ್ನು ಸೇರಿಸಿದಾಗ ಬರುವ ಮೊತ್ತವೇ ನಮ್ಮ ನ್ಯೂ ಬೇಸಿಕ್ ಸ್ಯಾಲರಿ ಆಗುತ್ತೆ. ಒಂದು ಎಕ್ಸಾಂಪಲನ್ನು ತಗೊಳ್ಳೋಣ. 21,000 ರೂಪಾಯಿ ಒಬ್ಬ ಸರ್ಕಾರಿ ನೌಕರರ ಪೆನ್ಷನ್ ಆಗಲಿ ಅಥವಾ ನಿವೃತ್ತಿ ಸರ್ಕಾರಿ ನೌಕರರ ವೇತನ ಆಗಲಿ 21,000 ರೂಪಾಯಿ ಇದೆ ಅಂದ್ಕೊಳ್ಳೋಣ 2022ರ ಜುಲೈ 1ರಂತೆ. ಈ ಒಂದು ಬೇಸಿಕ್ಗೆ 31% DA ಅನ್ನು ಆ್ಯಡ್ ಮಾಡಿದರೆ 6,510 ರೂಪಾಯಿ ಆಗುತ್ತೆ. ಫಿಟ್ಮೆಂಟ್ 27.5% ಫಿಟ್ಮೆಂಟನ್ನು ಆ್ಯಡ್ ಮಾಡಿದರೆ 5,775 ರೂಪಾಯಿ ಆಗುತ್ತೆ. ಇದನ್ನು A, B, C, okay. So ಈ ಮೂರನ್ನು ನಾವು ಎಡಿಷನ್ ಮಾಡಿದಾಗ ನಮಗೆ ಬರುವ ಮೊತ್ತ 33,285 ರೂಪಾಯಿ ಆಗುತ್ತೆ. ಈ 33,285 ರೂಪಾಯಿಗೆ 2024ರ ಆಗಸ್ಟ್ ಪ್ರಕಾರ 8.5% ಹೊಸ DA ಬರುತ್ತೆ ಈಗ ನಿಮಗೆ. ಈ ಬೇಸಿಕ್ಗೆ ಆ DA ಅನ್ನು ಆ್ಯಡ್ ಮಾಡಬೇಕಾಗುತ್ತೆ. ಎಷ್ಟಾಗುತ್ತೆ ಆ ಒಂದು DA? 2,829 ರೂಪಾಯಿ ಆಗುತ್ತೆ. ಹಾಗಾಗಿ ಟೋಟಲ್ ಆಗಿ 36,114 ರೂಪಾಯಿ ನಮ್ಮ ನ್ಯೂ ಬೇಸಿಕ್. ಇದಕ್ಕೆ HRA, medical allowance, ನೀವು ಸರ್ಕಾರಿ ನೌಕರರಲ್ಲಿ ಈಗ ಇದ್ದರೆ ಈ ಮೆಡಿಕಲ್ ಅಲವೆನ್ಸ್ ಅನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡಿದರೆ ನಿಮ್ಮ ಸ್ಯಾಲ್ರಿ ಪ್ರಕಾರ ನಿಮಗೆ ಬರುವ ಮೊತ್ತ ಎಷ್ಟು ಅನ್ನೋದರ ಬಗ್ಗೆ ಲೆಕ್ಕ ಹಾಕಬಹುದು. ಇದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಪಾರ್ಟ್ನಲ್ಲಿಯೂ ಪಾರ್ಟ್ 2 ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends.